Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸ ವಿಡಿಯೋ ನೋಡ್ತಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನವರಾತ್ರಿ ಐದನೇ ದಿನ ಆ, ಗಂಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆ, ಇವತ್ತು ಸರಸ್ವತಿಯ ಅಲಂಕಾರ ಮಾಡಿರ್ತಾರೆ ಗಂಗಾ ಪರಮೇಶ್ವರಿ ದೇವಿಗೆ. ಬನ್ನಿ, ಅದು ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ನವರಾತ್ರಿಯ ಐದನೇ ದಿನ, ಆ, ಮೂರು ಮೂರನೇ ದಿನ ಮತ್ತು ನಾಲ್ಕನೇ ದಿನ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಅದು ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತು ಹೋಗಿ ಗಂಗಾ ಪರಮೇಶ್ವರಿ ದೇವಸ್ಥಾನ ಹೋಗ್ಬಿಟ್ಟು ಯಾವ ರೀತಿ ಅಲಂಕಾರ ಅಂತ ನೋಡ್ಕೊಂಬರೋಣ. ಬನ್ನಿ, ಅಲ್ಲಿ ಹೋಗಿಬಿಟ್ಟು ನಿಮಗೆ ಸಿಗ್ತೀನಿ.
ಫ್ರೆಂಡ್ಸ್, ದೇವಸ್ಥಾನ ಹತ್ರ ಬಂದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ಅದಕ್ಕೆ ವೇಟ್ ಮಾಡ್ತಾ ಇದ್ದೀನಿ ದೇವಸ್ಥಾನ ಒಳಗಡೆ ಹೋಗೋಕೆ. ನೋಡ್ಬೋದು ಯಾವ ರೀತಿ ಮಳೆ ಬರ್ತಾ ಇದೆ ಅಂತ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು ಹೊಸಕೋಟೆಯಲ್ಲಿ. ನೋಡಿ, ಇವತ್ತು ಐದನೇ ದಿನದ ಅಲಂಕಾರ. ಬನ್ನಿ ಒಳಗಡೆ ಹೋಗ್ಬಿಟ್ಟು ಯಾವ ರೀತಿ ಅಲಂಕಾರ ಆಗಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ಕೋಬೇಡಿ. ಫ್ರೆಂಡ್ಸ್, ಇವತ್ತು ಸರಸ್ವತಿಯ ಅಲಂಕಾರ ಮಾಡಿದರೆ ನೋಡಿ.
ಗೌರಿ ಉಮಾಶಂಕರಿ.
ದುರ್ಗಾ ಪರಮೇಶ್ವರಿ ಎಲ್ರೂ ಒಳ್ಳೇದೇ ಮಾಡ್ಲಿ ಅಂತ ಕೇಳ್ಕೊಂತಾನೆ.
ನವಕುಸುಮದಿಂದ ನವವಿಧದಿ ನಿನಗೆ. ಪಾಲಯ ಮಾಂ ಶ್ರೀಲಕ್ಷ್ಮಿ ನಮೋ.
ನೋಡಿ, ಇವತ್ತಿನ ಅಲಂಕಾರ ಸೂಪರ್ ಆಗೇ ಇತ್ತು, ಚೆನ್ನಾಗೇ ಮಾಡಿದ್ರು. ವೀಣೆ ಎಲ್ಲ ಇಟ್ಟು ಅಲಂಕಾರ ಚೆನ್ನಾಗೇ ಮಾಡಿದ್ರು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಐದನೇ ದಿನದ್ದು ಸರಸ್ವತಿ ಅಲಂಕಾರ ಯಾವ ರೀತಿ ಇತ್ತಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದೀನಿ. ಆರನೇ ದಿನದ ಅಲಂಕಾರನ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀವಿ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ.